ತೇಜಸ್ ಚಾರಿಟಬಲ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವ ಉಚಿತ ಸಿಇಟಿ ತರಬೇತಿಯನ್ನು ಪಡೆದುಕೊಂಡು ತಮ್ಮ ಮುಂದಿನ ವಿದ್ಯಾಭ್ಯಾಸದಲ್ಲಿ ಉತ್ತಮ ಕಾಲೇಜುಗಳಲ್ಲಿ ಸೀಟ್ ಪಡೆದುಕೊಳ್ಳಬೇಕೆಂದು ತೇಜಸ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗಾಯತ್ರಿ ಬಾಯಿ ಕರೆ ನೀಡಿದ್ದಾರೆ. ಬುಧವಾರ ಪಟ್ಟಣದ ತೇಜಸ್ ಹೋಟೆಲ್ನಲ್ಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಉಚಿತ ಸಿಇಟಿ ತರಬೇತಿ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ.
ಕೋಚಿಂಗ್ ಮಾಡ್ಬೇಕಂತ ನಮ್ಮ ತಂದೆಯವ್ರ ಹತ್ರ, ನಮ್ಮ ಯಜಮಾನ್ರವ್ರ ಹತ್ರ ನಾನು ಕೇಳ್ಕೊಂಡಾಗ, ಆಯ್ತಮ್ಮ, ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿ ಇಷ್ಟೆಲ್ಲ ಮಾಡಿದ್ದೀರ. ಅದು ದೇವರ ಇದು. ನಮ್ಮ ಪಾವಗಡ ತಾಲೂಕು ಅವರೇ, ವಿನೋದ್ ಸರ್ ಅವರು ಪಾವಗಡ ತಾಲೂಕು ಅವರೇ ಪರಿಚಯ ಆಗಿ ಅವರು ಪಾಪ ಬರ್ತೀನಿ ಅಂತೇಳಿ ಒಪ್ಕೊಂಡು, ನನ್ನಿಂದ ಏನು ಸಹಾಯ ಆಗುತ್ತೆ ನಮ್ಮ ಪಾವಗಡ ತಾಲೂಕು ಮಕ್ಳಿಗೆ ಮಾಡ್ತೀನಿ ಅಂತ ಹೇಳಿ ಅವರು ಪಾಪ ಕಷ್ಟಪಟ್ಟು ಟೀಚರ್ಸ್ನೆಲ್ಲ ಕಳಿಸ್ತಾ ಇದ್ದಾರೆ, ಒಳ್ಳೆ ಟೀಚರ್ಸ್ನ. ಎಕ್ಸಾಮ್ ಚೆನ್ನಾಗಿ ಮಾಡಿದ್ರೇನಪ್ಪ ಎಲ್ಲರೂ? ಯಾರು ಮಾತಾಡ್ತಾನೆ ಇಲ್ಲ. ಹೌದಾ? ಹೋದ್ ಸಲ ಆಗಸ್ಟಿಂದ ಕ್ಲಾಸ್ ಸ್ಟಾರ್ಟ್ ಆಯ್ತಲ್ಲ, ಸಾರ್ ಎಲ್ಲ ಚೆನ್ನಾಗಿ ಮಾಡಿದ್ರ? ನಿಮ್ಗೆ ಅರ್ಥ ಆಯ್ತಾ ಇಲ್ಲ? ಅರ್ಥ ಆಗಿದೆಯಾ? ಈ ಸರಿ ಎಕ್ಸಾಮಲ್ಲಿ ನೀವು ಇವಾಗ ಎಕ್ಸಾಮ್ ಆಗೋಗಿದೆ, ತಿರ್ಗಾ CET coaching ಇದೆ, ಡೈಲಿ ಬರ್ತೀರಾ ಇಲ್ಲ? ಇವಾಗಲೇ ಹೇಳ್ಬಿಡ್ಬೇಕು, ಯಾಕಂದ್ರೆ ಒಂದ್ ದಿವಸ ಬಂದ್ಬಿಟ್ಟು ನಮ್ಮ ಮಾರನೇ ದಿವಸ ಬರಲಿಲ್ಲ ಅಂದ್ರೆ ಅದಕ್ಕೆ ಅರ್ಥ ಇರಲ್ಲ. ಯಾಕಂದ್ರೆ ನಿಮ್ಗೋಸ್ಕರ ನಾವು ಇಷ್ಟೆಲ್ಲ ಮಾಡಿಸ್ತಾ ಇದೀವಿ ಸರ್. ಅವರು ತುಮಕೂರಿಂದ ಕಳಿಸಿ ಒಳ್ಳೆ ಟೀಚರ್ಸ್ನೆಲ್ಲ ಕಳಿಸ್ತಾ ಇದಾರೆ ಇಲ್ಲಪ್ಪ? ನಿಮ್ಗೆ ಅರ್ಥ ಆಗುತ್ತಾ ಇಲ್ಲ? ಅರ್ಥ ಆಗುತ್ತಾ? ಯಾಕಂದ್ರೆ ಸ್ಟಾರ್ಟಿಂಗ್ ಒಂದು 80 ಜನ ಹುಡುಗರು ಬಂದ್ರಿ, ಆಮೇಲೆ ಕಡಿಮೆ ಬರ್ತಾ ಬರ್ತಾ ಎಷ್ಟು ಜನ ಬರ್ತಾ ಇದ್ರಿ? ನಾವು ಚಿಕ್ಕದಾಗಿ ಮಾಡ್ತಾ ಇದ್ವಿ. ನಮ್ಮ ಟ್ರಸ್ಟ್ಗೂ ಒಂದು ಸ್ವಲ್ಪ ನಿಮ್ಮಿಂದ ನೀವು ಯೋಜನೆ ಇದು ಮಾಡಿದ್ದಕ್ಕೆ ನಮ್ಗೆ ಅನುಕೂಲ ಆಯಿತು ಅಂತ ನೀವು ತಿಳ್ಕೊಂಡು ಒಂದೇ ಒಂದು ಕಿವಿ ಮಾತು ನಿಮಗೆ, ನಾವು ಮಾಡ್ದಂಗೆ ನೀವು ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ಮಾಡ್ತೀರಪ್ಪ. ಅದು ಕಂಟಿನ್ಯೂ ಮಾಡಿದ್ರೆ ಹಂಗೆ ಇದಾಗುತ್ತೆ ಅದು.
ಇನ್ನು ಟ್ರಸ್ಟ್ನ ಅಧ್ಯಕ್ಷರು, ಮಾಜಿ ಶಾಸಕರು ಆದ ಸೋಮಣ್ಣ ನಾಯ್ಕ ಅವರು ಸಹ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ.
ಬೆಳಕು ನಾನು ಅನ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳಿಗೆ ಏನಾದ್ರು ಕಷ್ಟ ಇದ್ದರೆ, ಹೋಗಿ ಬರೋದು ತೊಂದರೆ ಇದ್ದರೂ ಹೇಳಿ, ಪರವಾಗಿಲ್ಲ, ಸಹಾಯ ಮಾಡೋಣ, ಅದು ಸಹಾಯ ಮಾಡೋಣ. ಇಷ್ಟೆಲ್ಲ ಸಹಾಯ ಮಾಡಿದಾಗ ಅದು ಸಹಾಯ ಮಾಡಲಿ ಅಂದರೆ ತಪ್ಪಾಗ್ತದೆ. ನಿಮಗೆ ಅದು ಸಹಾಯ ಮಾಡೋಣ. ಆಮೇಲೆ ನಿಮ್ಮಿಂದ ಬೇರೆ ಮಕ್ಕಳಿಗೂ ಅನುಕೂಲ ಆಗಲಿ. ಬೇರೆ ಮಕ್ಕಳು ಯಾರಾದ್ರು PUC ಓದಿರೋರಿದ್ರೆ ಅವ್ರಿಗೂ ಕರ್ಕೊಂಬರ್ರಿ. ಈ 25 ದಿವಸದಲ್ಲಿ ಅನುಕೂಲ ಆದರೆ ಟ್ರಸ್ಟ್ಗೂ ಒಳ್ಳೆಯ ಹೆಸರು ಬರ್ತದೆ, ತಾಲ್ಲೂಕು ಒಳ್ಳೆಯ ಹೆಸರು ಬರ್ತದೆ, ಕಷ್ಟಪಟ್ಟ ಉಪಾಧ್ಯಾಯರಿಗೂ ಒಳ್ಳೆಯ ಹೆಸರು ಬರ್ತದೆ. ಅದಕ್ಕೆ ನೀವೆಲ್ಲ ಆ ಕೆಲಸ ಮಾಡಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಹೇಳಿ, ಪೋಷಕರು ಹೇಳಿದಿರ ಭಾಳ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಒಂದು ಟೈಮ್ ಸಾಲದೆ ಬಂತು ಅಂದ್ಕೊಂಡಿದ್ದೀನಿ. ಹುಡುಗರಿಗಿನ್ನ ಎಕ್ಸಾಮ್ ನಾಳೆ ಒಂದು ಎಕ್ಸಾಮ್ ಇದೆ. ಕಂಪ್ಯೂಟರ್ ಸೈನ್ಸ್ ಅವ್ರು ಬರ್ತಾರೆ ಹೆಚ್ಚಿಗೆ, ಅವರು ಬರ್ತಾ ಇಲ್ಲ, ಅವರು ಬಂದಿಲ್ಲ ಇವತ್ತು. ನಾಳೆ ಎಕ್ಸಾಮ್ ಇರೋದ್ರಿಂದ ಕಡಿಮೆ ಸಂಖ್ಯೆಯಲ್ಲಿ ಬಂದಿರಾ. ಕೋಚಿಂಗ್ ಕ್ಲಾಸ್ಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಟ್ರಸ್ಟ್ಗೆ ಒಳ್ಳೆ ಹೆಸರು ತರಬೇಕು. ಯಾಕಂದರೆ ಮೊದಲು.
ತರಬೇತುದಾರರಾದ ವಿನೋದ್ ಅವರು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ.
ಇದು CET class. ಬೇಸಿಕಲಿ ನಾನು ಹೇಳಬೇಕಂದ್ರೆ ನಾನು ಪಾವಗಡ ನೇಟಿವ್, ನಂದು ಇದೇ ಊರು. ನಾನು ತುಮಕೂರಲ್ಲಿ ಕಳೆದ 20 ವರ್ಷಗಳಿಂದ ಪಾಠ ಮಾಡ್ತಾ ಇದ್ದೀನಿ, ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತಾ ಇದ್ದೀನಿ. ನನ್ನದೇ ಆದ ಎರಡು ಸೆಂಟರ್ ತುಮಕೂರಲ್ಲಿ ಇಟ್ಕೊಂಡಿದ್ದೀನಿ ನಾನು. ನಾನು ಟ್ಯೂಷನ್ಸ್ ಮಾಡ್ತೀನಿ, ಪ್ಲಸ್ CET, JEE coachings ಎಲ್ಲ ಮಾಡ್ಕೊಡ್ತೀನಿ. ನನ್ನ ಫ್ರೆಂಡ್ ಕಡೆಯಿಂದ ತೇಜಸ್ ಚಾರಿಟಬಲ್ ಟ್ರಸ್ಟ್ ಅಪ್ರೋಚ್ ಆದರು, CET classes ಮಾಡಿ ಸರ್, ನಮ್ಮ ತಾಲೂಕು ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ, ಫ್ರೀಯಾಗಿ ಕ್ಲಾಸಸ್ ಮಾಡಿಸ್ಕೊಡ್ತಾರೆ, ನಿಮ್ಮ ಫ್ಯಾಕಲ್ಟೀಸ್ನೆಲ್ಲ ಕಳಿಸ್ಬಿಟ್ಟು ಮಾಡಿಕೊಡಿ ಅಂತ ಹೇಳಿದ್ರು. ನಾವು ಕಳೆದ ಆಗಸ್ಟ್ 28ರಿಂದ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಕ್ಲಾಸಸ್ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಮ್ಯಾಕ್ಸಿಮಮ್ ಚಾಪ್ಟರ್ಸ್ನ ಎಲ್ಲ ಸಬ್ಜೆಕ್ಟ್ಸಲ್ಲೂ ಕಂಪ್ಲೀಟ್ ಮಾಡಿದ್ದೀವಿ. ಅದರಲ್ಲೂ ಸೆಕೆಂಡ್ ಇಯರ್ ಚಾಪ್ಟರ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಇನ್ನೂ ಫಸ್ಟ್ ಇಯರ್ ಸಿಲೆಬಸ್ ಉಳಿದಿದೆ, ಕೆಲವು ಚಾಪ್ಟರ್ಸು ಸೆಕೆಂಡ್ ಇಯರ್ ಉಳಿದಿದೆ. ಅದನ್ನು ಈಗ ಈ ಉಳಿದಿರೋವಂಥ ಒಂದು 20-24 ದಿವಸ ಟೈಮ್ ಉಳಿದಿದೆ ನಮಗೀಗ. ಈಗ ಎಕ್ಸಾಮ್ ಆದಮೇಲೆ ನಾಳೆ ಎಕ್ಸಾಮ್ ಮುಗ್ದೋಗುತ್ತೆ. ಇವತ್ತು ಕಂಪ್ಯೂಟರ್ ಸೈನ್ಸ್ ಇದೆ, ನಾಳೆ ಸ್ಯಾನ್ಸ್ಕ್ರಿಟ್ ಕಂಪ್ಲೀಟ್ ಆಗುತ್ತೆ, ನಾಳೆಗೆ ಸೆಕೆಂಡ್ PU exam ಎಲ್ಲನೂ ಕಂಪ್ಲೀಟ್ ಆಗುತ್ತೆ. ಅಲ್ಲಿಂದ ನಮಗೆ ಒಂದು 20-25 ಡೇಸ್ ಟೈಮ್ ಸಿಗುತ್ತೆ. ಆ 20-25 ಡೇಸಲ್ಲಿ ಮಿಕ್ಕಿದ ಎಲ್ಲ ಸಿಲೆಬಸ್ನ ಕಂಪ್ಲೀಟ್ ಮಾಡಿಕೊಟ್ಟು ಟೆಸ್ಟು ಎಕ್ಸಾಮ್ಸ್ ಕೊಟ್ಟು ನಮ್ಮ ಮಕ್ಕಳು ಒಳ್ಳೆ ರ್ಯಾಂಕಿಂಗ್ ತೊಗೊಂಡು ನಮ್ಮ ತಾಲೂಕಿಗೆ ನಾವು ನಮ್ಮ ಕಡೆಯಿಂದ ಏನು ಒಂದು ಪುಟ್ಟ ಕೊಡುಗೆ ಜೊತೆಗೆ ತೇಜಸ್ ಚಾರಿಟಬಲ್ ಟ್ರಸ್ಟ್ ಅವರಿಂದ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಎಲ್ಲ ಮಕ್ಕಳಿಗೂ, ತಾಲೂಕಿನ ಎಲ್ಲ ಮಕ್ಕಳಿಗೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಫೈನಾನ್ಷಿಯಲ್ ಬರ್ಡನ್ ಅಷ್ಟು ಈಸಿಯಾಗಿ ಯಾರೂ ತೊಗೊಳಕ್ಕಾಗಲ್ಲ.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಕೆ ಮಾಜಿ ಸಂಘದ ಅಧ್ಯಕ್ಷರಾದಂಥ ಕೆವಿ ಶ್ರೀನಿವಾಸ್ ಅವರು ಮಾತನಾಡಿದ್ದಾರೆ.
ಬಹಳಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ. ಇದನ್ನೆಲ್ಲ ನೀವು ತುಂಬ ಸೂಕ್ಷ್ಮವಾಗಿ ಹಾಗೂ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ತಾಲ್ಲೂಕಿನ ಮಕ್ಕಳಿಗೆ ತಿಳಿಯಪಡಿಸಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಮತ್ತೆ ಕಷ್ಟಪಟ್ಟು ಓದಿ ಇರೋವಂಥ ಒಂದು 20-25 ದಿವಸ ಏನಿದೆ ಟೈಮ್ ಇದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲ ಅಪ್ಪ ಅಮ್ಮಂಗೆ ಮತ್ತು ನಾವು ಕ್ಲಾಸಸ್ ಮಾಡಿದ್ದಕ್ಕೆ ನಿಮ್ಮ ಎಲ್ಲ ಕಾಲೇಜಸ್ಗೆ ಎಲ್ರಿಗೂ ಒಳ್ಳೆ ಹೆಸರು ತಂದು ಕೊಡಬೇಕು, ಆಯಿತಾ? ಮತ್ತು ಇದಕ್ಕೆಲ್ಲ ನಮ್ಮ ಮಾಜಿ ಶಾಸಕರು ಹಾಗೂ ನಮ್ಮ ಶಂಕರಮೂರ್ತಿ ಸರ್ ಮತ್ತು ಮೇಡಮ್ ಗಾಯತ್ರಿ ಮೇಡಮ್ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲ ಈ ಮುಖಾಂತರ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ ನಿಮ್ಮೆಲ್ಲರ ಪರವಾಗಿ. Thank you.
ಕಾರ್ಯಕ್ರಮದಲ್ಲಿ ಕನ್ನಡ ಶಕ್ತಿ ಕೇಂದ್ರದ ಅಧ್ಯಕ್ಷರಾದಂಥ ಕೇಶವಚಂದ್ರ ದಾಸ್ ಮತ್ತು ಟ್ರಸ್ಟ್ನ ಮಾರ್ಗದರ್ಶಕರಾದ ಶಂಕರಮೂರ್ತಿ ನಾಯ್ಕ ಅವರು ಮತ್ತು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
ಎಷ್ಟು ಜನ ಬಂದಿರಿ last time? ಎಲ್ಲ ಬಂದಿದ್ದೀರಾ? ಸೊ ಕೆಲವರು ಈಗ ಬ್ಯಾಕ್ ಸೈಡ್ ಇರೋರು, ನೀವು ತುಮಕೂರಿಂದನಾ? ಗುಡ್, ಮುಂದೆ ಬನ್ನಿ. ಎಲ್ಲ ಅಪ್ಲಿಕೇಶನ್ ತಗೊಂಡಿದ್ದೀರಾ? ಫಿಲಪ್ ಮಾಡಿದ್ದೀರಾ? ಫೋನ್ ನಂಬರು ಇನ್ನು ನಿಮ್ಮ ಫ್ರೆಂಡ್ಸ್ ಯಾರು ಬರ್ತಾರಾ ಅಥವಾ ಇದ್ದಾರಾ? ಬರೋರು ಇದ್ದಾರಾ? ಪ್ರತಿದಿನ ಬೆಳಿಗ್ಗೆ ನಿಮಗೆ 6 ಅವರ್ಸ್ ಕ್ಲಾಸ್ ತಗೋತಾರೆ, ಅರ್ಥ ಆಯ್ತಾ? ಪ್ರತಿ ಸಂಡೇ ನಿಮಗೆ ಯೂನಿಟ್ ಟೆಸ್ಟ್ ಮಾಡ್ತಾರೆ, ಅರ್ಥ ಆಯ್ತಾ? ನೀವು ಅದನ್ನು ಕಲ್ತ್ಕೋಬೇಕು. ಕಲ್ತ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಲೇ.